ಸೈ ಮಾಡಿ ಹದಿನೆಂಟನೇ ತಾರೀಕು ತಮ್ಮ ಮನೆಯಲ್ಲಿ ಏನು ಮತ್ತೆ ಎಲ್ಲಿ ಲೂಟಿ ಮಾಡೋಕ್ಕೆ ಹೋಗಿ ಗೊತ್ತಿಲ್ಲ ಇವತ್ತು ಓಪನ್ ಓಪನ್ಸು ನಮ್ಮ ಭಾರತೀಯ ಯುವ ಸೈನ್ಯ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಧ್ವನಿ ಎತ್ತಕ್ಕಂಥ ಕೆಲಸ ಏನಂತಂದರೆ ಇವತ್ತೇನು ಕಲಬುರಗಿ ತಾಲೂಕಿನ ಇವತ್ತು ಹೇರೂರು ಬಿ ಬಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಸುಮಾರು ಎರಡು ಮೂರು ವರ್ಷಲಿಂತ ಇವತ್ತೇನು ಹದಿನೈದನೇ ಹಣಕಾಸು ಹದಿನಾಲ್ಕನೇ ಹಣಕಾಸಿನಲ್ಲಿ ಇವತ್ತು ನಡೀತಕ್ಕಂಥ ಅವ್ಯವಹಾರ ಅಂತಂದರೆ ಒಂದು ಐವತ್ತು ಲಕ್ಷಕ್ಕಿಂತ ಸುಮಾರು ಇವತ್ತು ಹಣವನ್ನು ಇವತ್ತು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಶರಣಬಸಪ್ಪ ಮದನಕರ ಮತ್ತು ಸುಂದರಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡಿಕೊಂಡು ಇವತ್ತು ಒಂದು ವರ್ಷದಲ್ಲಂತ ಇವತ್ತು ಹಣವನ್ನು ಲೂಟಿ ಮಾಡ್ತಕ್ಕಂಥ ಕೆಲಸ ಮತ್ತು ಹೇರೂರು ಬ್ರೀ ಗ್ರಾಮ ಪಂಚಾಯತಿ ನಡೆದಿದೆ ಇವತ್ತೇನು ನಾನಾ ಏಜೆನ್ಸಿಗಳನ್ನು ಇವತ್ತು ಬಿಲ್ಗಳನ್ನು ಸೇರ್ಪಡೆ ಮಾಡಿ ಅಭಿವೃದ್ಧಿ ಅಧಿಕಾರಿ ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಇವತ್ತು ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಹೇಳಕ್ಕೆ ಏನು ಬಯಸ್ತೀನಿ ಅಂತಂದರೆ ಅಲ್ಲಿರ್ತಕ್ಕಂಥ ಕಾರ್ಯದರ್ಶಿಗಳು ಇವತ್ತೇನು ಏನು ಬೇಜವಾಬ್ದಾರಿತನದಿಂದ ಇವತ್ತು ನಿರ್ಲಕ್ಷ್ಯದಿಂದ ಇವತ್ತು ಫೋನ್ ಕಾಲ್ ಮಾಡಿದ್ದಾರೆ ಇವತ್ತು ಉತ್ತರವನ್ನು ಕೊಡ್ತಾರೆ ಇವತ್ತು ಯಾವ ರೀತಿ ಅಂತಂದರೆ ಅಲ್ಲಿರ್ತಕ್ಕಂಥ ಕಾರ್ಯದರ್ಶಿ ರಮೇಶ್ ಅರ್ಜುನ್ ಅವರು ಇವತ್ತು ಇವತ್ತು ಏನು ಕಲ್ಯಾಣ ಕರ್ನಾಟಕ ವಿಮೋಚನ ದಿನ ದಿನ ಯಾವತ್ತಿನ ದಿನವೇ ಹೋಗಿ ಇವತ್ತು ಹಾಜರಿ ಪುಸ್ತಕಿನಲ್ಲಿ ಇವತ್ತು ಒಟ್ಟ ಇವತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಇವತ್ತು ಯಾವ ಥರ ಮಾಡ್ಬೇಕಂತೇಳಿ ಇವತ್ತು ಆ ಏನು ಕಾರ್ಯದರ್ಶಿ ರಮೇಶ್ ಅವರಿಗೆ ಇವತ್ತು ಒಟ್ಟ ಇವತ್ತು ಗೊತ್ತಿಲ್ಲ ಇವತ್ತು ಅವ್ರಿಗೆ ಕರೆಸಿ ಇಲ್ಲಿ ಇರ್ತಕ್ಕಂಥ ಸಿ ಯೋರು ಯುವರು ಇವತ್ತು ಬುದ್ಧಿ ಮಾತು ಹೇಳ್ಬೇಕು ಇವತ್ತಿಲ್ಲರೆ ಅವ್ರಿಗೆ ಎಲ್ಲಾದರೂ ಟ್ರೈನಿಂಗ್ ಹಾಕ್ಬೇಕು ಇವತ್ತು ಒಟ್ಟ ಗ್ರಾಮ ಪಂಚಾಯತಿಗೆ ಹೋಗೋರು ಒಟ್ಟ ಅವರು ಇವತ್ತ ಹಾಜರಿ ಪುಸ್ತಕನಲ್ಲಿ ಇವತ್ತು ದಾಖಲಾತಿಗಳಿದೆ ನನ್ನ ಹತ್ತಿರ ಇವತ್ತು ಸುಮಾರು ಇವತ್ತ ಹಾಜರಿ ಪುಸ್ತಕ ಜಿ ಪಿ ಎಸ್ ಫೋಟೋ ತೆಗಿದಾರೆ ಅಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಇವತ್ತು ರಮೇಶ್ ಅವರು ಏನು ಏನ್ ಮಾಡಿದ್ದಾರೆ ಅಂತಂದ್ರೆ ಇವತ್ತು ಹದಿನೇಳನೇ ತಾರೀಕಿನ ದಿನ ಹೇಳ್ಬೇಕಾಗುತ್ತೆ ಮಾಧ್ಯಮದ ಮುಖಾಂತರ ಹದಿನೆಂಟನೇ ತಾರೀಕಿ ಜಿ ಪಿ ಎಸ್ ಫೋಟೋ ಇದೆ ಹದಿನೆಂಟನೇ ತಾರೀಕಿನ ದಿನಾನು ಕೂಡ ಇವತ್ತು ಹಾಜರಿ ಹಾಕಿ ಬರ್ತಾರ ಯಾಕಂತಂದ್ರೆ ಸರ್ಕಾರದಲ್ಲಿ ಇರ್ತಕ್ಕಂತ ಇವತ್ತು ಅವರಿಗೆ ಪೇಮೆಂಟ್ ಕೊಡುತ್ತೆ ಇವತ್ತು ಗೋರ್ಮೆಂಟ್ ಆಫೀಸನಲ್ಲಿ ಇವತ್ತು ಪೇಮೆಂಟ್ ಕೊಡ್ತದೆ ಇವರು ಸಾರ್ವಜನಿಕರಿಗೆ ಕೆಲಸ ಅಂತ ಹೇಳ್ತದ ಇವರು ನಿರ್ಲಕ್ಷ್ಯ ಧೋರಣೆ ಅಂತ ಮಾಡಿದ್ದಾರೆ ಇವತ್ತು ನಾನು ಆರ್ ಸಿ ಅವರಿಗೆ ಮತ್ತು ಜಿಲ್ಲಾ ಪಂಚಾಯತಿ ಸಿ ಅವರಿಗೆ ತಾಲೂಕು ಪಂಚಾಯತಿ ಇಒ ಅವರಿಗೆ ಇವತ್ತು ನಾನು ಹೇಳೋಕೆ ಏನು ಬಯಸ್ತೀನಿ ಅಂತಂದರೆ ತಕ್ಷಣವೇ ಇವತ್ತು ನಿಷ್ಪಾಕ್ತವಾಗಿ ಇವತ್ತು ಹೇರೂರು ಬ್ರಿ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಒಂದು ವರ್ಷಗಳಿಂದ ಏನೇನು ನಡೆದಿದೆ ಇವತ್ತು ತಕ್ಷಣವೇ ತನಿಖೆ ಆಗಬೇಕು ಅಲ್ಲಿರ್ತಕ್ಕಂಥ ಅಧ್ಯಕ್ಷ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಕಾರ್ಯದರ್ಶಿ ತಕ್ಷಣನೇ ಇವತ್ತು ದಾಖಲಾತಿ ಸಮೇತ ಇವತ್ತು ಸಿಇಒರಿಗೆ ಭೇಟಿಯಾಗಿ ಇವತ್ತು ಅರ್ಜಿ ಕೊಡ್ತಾ ಇದ್ದೀನಿ ಇವ್ರಿಗೆ ಏನಾದರೂ ತನಿಖೆ ಮಾಡಿ ಇವ್ರಿಗೆ ಏನಾದರೂ ಸಸ್ಪೆಂಡ್ ಮಾಡಿಲ್ಲ ಮನೆಗೆ ಕಳಿಸ್ಬೇಕು ಮತ್ತು ಅಲ್ಲಿರ್ತಕ್ಕಂಥ ಎಷ್ಟು ಐವತ್ತು ಲಕ್ಷಕ್ಕಿಂತ ಸುಮಾರು ಹಣವನ್ನು ಲೂಟಿ ಆಗಿದೆ ಅದು ಒಟ್ಟು ಹಣವನ್ನು ಇವರು ಸರ್ಕಾರಕ್ಕೆ ಒಪ್ಪಿಸಬೇಕು ಇವತ್ತೇನಾದರೂ ಇವರು ನಿರ್ಲಕ್ಷ್ಯ ಧೋರಣೆ ತೋರಿದ್ರೆ ಅತಿ ಶೀಘ್ರದಲ್ಲಿ ಇವತ್ತು ಜಿಲ್ಲಾ ಪಂಚಾಯತಿ ಎರೇ ಬದ ನಂತರ ಪಿಡಿ ಒಂದೇ ಗ್ರಾಮ ಸಭೆ ಒಂದೇ ಒಂದು ಗ್ರಾಮ ಕೂಡ ಮಾಡಿಲ್ಲ ಕೇಳಿದ್ರೆ ನಮಗ ಊರಿನಲ್ಲಿ ಏನಾದ್ರೂ ಸಮಸ್ಯೆ ಇರುತ್ತೆ ನಾವು ಪಿಡಿಒ ಕಾಲ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಂಗಿಲ್ಲ ನಾವು ಸದಸ್ಯರಿದ್ರು ಕೂಡ ನಮ್ ಫೋನ್ ರಿಸೀವ್ ಮಾಡಂಗಿಲ್ಲ ಆಮೇಲೆ ಏನಾದ್ರೂ ಫೋನ್ ನಾನು ಸೆಕ್ರೆಟರಿ ಅವ್ರ ಕಡೆ ಹಚ್ಚಿ ಸರ್ ಪಿಡಿಒ ಇದ್ದಾರೆ ಕೊಡಿ ಫೋನ್ ಅಂದ್ರೆ ಫೋನ್ ಮೇಲೆ ನನ್ನ ನೂರು ಫೋನ್ ಬರ್ತಾವೆ ರೀ ನಾನು ಬಿಜಿ ಇದ್ದೀನಿ ನಾನು ಮೀಟಿಂಗ್ ಇದೆ ಅಂತ ಹೇಳ್ತಾರೆ ಸರ ಮತ್ತು ಇವ್ರು ಅಭಿವೃದ್ಧಿ ಅಧಿಕಾರಿ ಇದ್ದು ಮತ್ತು ಸದಸ್ಯರಿಗೆ ನಿರ್ಲಕ್ಷ್ಯತೆ ಮಾಡಿದ್ರೆ ಮತ್ತು ಇಲ್ಲಿ ಹೋಗ್ಬೇಕು ಗ್ರಾಮದ ಸಮಸ್ಯೆಗಳು ಏನು ಮಾಡಬೇಕು ಏನೋ ಇವಾಗ ಗೊತ್ತಾಗ್ತಾ ಇಲ್ಲ ಅದು ಅದ್ರ ಸಲುವಾಗಿ ನಮ್ಮ ಅಧ್ಯಕ್ಷರು ಈಗ ಇ ಒ ಅವ್ರಿಗೆ ಸಿ ಎಚ್ ಅವರಿಗೆ ಆರ್ ಸಿ ಅವರಿಗೆ ಕಂಪ್ಲೇಂಟ್ ಕೊಡ್ತಾಯಿದ್ದಾರೆ ಈಗ ಸುಮಾರು ಮೂರೇ ತಿಂಗಳು ಮೂರನೇ ತಿಂಗಳು ಹನ್ನೊಂದನೇ ತಾರೀಕು ಮೊದಲನೇ ಮೊದಲು ನಾನು ಅವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಪಂಚಾಯಿತಿಯಲ್ಲಿ ಸರ ಪಂಚಾಯಿತೀದ್ದು ನನಗೆ ಮಾಹಿತಿ ಹಕ್ಕು ಏನು ಬೇಕು ಅದು ನನ್ನ ಮಾಹಿತಿ ಕೊಡಬೇಕು ನೀವು ಕೊಡಬೇಕು ರೀ ಸರ್ ಅಂತೇಳಿ ಕೊಟ್ಟ ಅವ್ರಿಗೊಂದು ಒಂದು ಅರ್ಜಿ ಕೊಟ್ಟಾಗ ಅವ್ರು ನಲವತ್ತೈದು ದಿನದೊಳಗಡೆ ಆಗಿ ನನಗೆ ಮನವಿ ಮನವಿ ಪ್ರಕಾರ ಏನೇನಿದೆ ಏನೇನಿಲ್ಲ ಪಂಚಾಯಿತಿಯಲ್ಲಿ ನನ್ನ ಲೆಕ್ಕ ಕೊಡಬೇಕಾಗಿತ್ತು ನಲ್ವತ್ತೈದು ದಿನದೊಳಗಡೆ ಕೊಡಬೇಕಾಗಿತ್ತು ಆರು ತಿಂಗಳಾದರೂ ಕೂಡ ಇನ್ನೂವರೆಗೆ ನನಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಫೋನ್ ಫೋನ್ ಎತ್ತಿದ್ರೆ ಫೋನ್ ಹಚ್ಚಿದ್ರೆ ನಾನು ಇದ್ದೀನಿ ಬೇಕಾದ್ರೆ ಕಾಲ್ ರೆಕಾರ್ಡ್ ಇದೆ ನನ್ನ ಹತ್ರ ತೋರಿಸಂದರೆ ತೋರಿಸ್ತೀನಿ ನಿಮಗೆ ಫೋನ್ ಹಚ್ಚಿದ್ರೆ ನನಗೆ ನೂರು ಫೋನ್ ಬರ್ತಾವ್ರಿ ನಾನು ಏನು ಮಾಡಬೇಕು ಇದ್ದೀನಿ ನಾನು ನಮ್ಮ ತಾಲೂಕ್ ಪಂಚಾಯತಿಯಲ್ಲಿ ಮೀಟಿಂಗ್ ಇದೆ ಹಾಂ ಇದೆ ಅಂತ ಇದೇ ರೀತಿ ಹೇಳ್ತಾ ಇದ್ದಾರೆ ಸರ್ ಮತ್ತು ನಾವು ನಮ್ಗೆ ಆರುನೂರು ವೋಟ್ ಹಾಕಿ ಜನ ಗೆಲ್ಸ್ ಕೊಟ್ಟರೆ ಮತ್ತು ಅವ್ರಿಗೆ ನಾವೇನು ರೆಸ್ಪಾನ್ಸ್ ಕೊಡ್ಬೇಕು ಸರ ಊರಲ್ಲಿ ನಮ್ಮ ವಾರ್ಡ್ನಲ್ಲಿ ಏನೇನು ಸಮಸ್ಯೆಗಳಿದೆ ಒಂದು ತಿಂಗಳು ಸರ ಆಗಸ್ಟ್ ಪಂದ್ರ ದಿನ ಬಂದರು ಸರ್ ಪಂಚಾಯತಿಗೆ ಆಗಸ್ಟ್ ಪಂದ್ರ ದಿನ ಬಂದು ನೆಕ್ಸ್ಟ್ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಊರಿಗೆ ಧ್ವಜಾರೋಹಣ ಕಾರ್ಯಕ್ರಮ ನಿಮಿತ್ತವಾಗಿ ಬಂದರು ಸರ ಅವತ್ತಿನವರಿಗೆ ನಾನು ಅವರ ಹಾಜರಿದ ಹಾಜರಿ ಬುಕ್ಕನ್ನು ಜಿ ಪಿ ಎಸ್ ಫೋಟೋ ತೆಗ್ದೀನಿ ಸರ್ ನಾನು ಒಂದು ತಿಂಗಳು ಎರಡು ದಿನ ಆಬ್ಸೆಂಟ್ ಇದಾರೆ ಸರ್ ಆಮೇಲೆ ಇವರು ಸೆಕ್ರೆಟರಿ ಅವರು ಅವತ್ತೇ ಬಂದರು ಸರ್ ಎಂಟು ದಿನ ಆಬ್ಸೆಂಟ್ ಇತ್ತು ಸರ್ ಅದರೊಳಗು ಜಿ ಪಿ ಎಸ್ ಫೋಟೋದಾಗ ಅವರು ದಾಖಲಾತಿ ನಾನು ನಿಮ್ಗೆ ತೋರಿಸ್ತೀನಿ ಇಲ್ಲಿದೆ ನಮ್ಮ ಅಧ್ಯಕ್ಷರ ಹತ್ರ ಈಗ ಅವರು ಹದಿನೇಳನೇ ತಾರೀಕು ಬಂದು ಹದಿನೇಳನೇ ತಾರೀಕಿಗೆ ಅವರು ಒಂದು ಸಹಿಯನ್ನು ಮಾಡಬೇಕಲ್ವಾ ಹದಿನೇಳು ಹದಿನೇಳು ತಾರೀಕು ಮಾಡೋದಲ್ಲದೆ ಹದಿನೆಂಟನೇ ತಾರೀಕಿ ಒಳಗೆ ಇವರು ಹಾಜರಿ ಹಾಕಿ ಹೋಗ್ತಾರೆ ಅಂದ್ರೆ ಪಂಚಾಯಿತಿ ವ್ಯವಸ್ಥೆ ಅಷ್ಟು ಹದಗೆಟ್ಟು ಹೋಗಿದೆ ಇದು ಇದರಿಂದ ಅದಕ್ಕೆ ನಾವು ಬೇಸತ್ತು ಈಗ ಅದು ಅರ್ಜಿ ಕೊಡೋಕೆ ಯು ಎಸ್ ಅವ್ರ ಬಳಿ ಆರ್ ಸಿ ಅವ್ರ ಬಳಿ ಜಿಲ್ಲಾ ಸಿ ಎಚ್ ಅವ್ರ ಬಳಿ ಬಂದಿದ್ದೀವಿ ಸರ್ ಮುಂದಿನ ನಡೆಯ್ ಸರ್ ಅದು ಏನೇನಾಗಿದೆ ಊರಲ್ಲಿ ಇನ್ನೇನು ವರ್ಕ್ ಮಾಡಿದ್ದಾರೆ ಬಳಗುಂಪ ಕರೆ ಇರ್ಬೋದು ಮೈನಾಳ್ ಗ್ರಾಮ ಇರ್ಬೋದು ಹಿರುಬಿ ಗ್ರಾಮ ಇರ್ಬೋದು ಆ ಎಷ್ಟು ದಾಖಲಾತಿಗಳು ಇದಾವೆ ಇಲ್ಲಿ ಈ ದಾಖಲಾತಿ ಒಳಗೆ ಎಷ್ಟೆಷ್ಟು ವರ್ಕ್ ಮಾಡಿದ್ದಾರೆ ಎಲ್ಲ ತಂದಿದ್ದೀನಿ ಸರ್ ನಾನು ಗೋಚಾರಕ್ಕೆ ಸಾಥ್ ಇದೆ ಸರ್ ಇದು ಎಲ್ಲೆಲ್ಲಿ ವರ್ಕ್ ಮಾಡಿದ್ದಾರೆ ಅವ್ರು ವರ್ಕ್ ಮುಖಾಂತರ ಏನು ವರ್ಕ್ ಮಾಡಿದ್ದಾರೆ ಅದು ತೋರಿಸ್ಲಿ ಮತ್ತೆ ಕರೆಕ್ಟ್ ಆಗಿತ್ತಂದ್ರೆ ಕರೆಕ್ಟ್ ಇರ್ತದ ಒಂದ್ ವೇಳೆ ಅವರಾಗಿತ್ತಂದ್ರೆ ಇಲ್ಲಿ ಸಿಒ ಇದ್ದಾರೆ ಅವ್ರಿಗೆ ಗಮನಕ್ಕೆ ಬರುತ್ತಲ್ಲ ಸರ್ ಅವ್ರ ಕೂಲಂಕುಶವಾಗಿ ಏನಾದ್ರೂ ಪರೀಕ್ಷೆ ಮಾಡಬೇಕು ಬಂದು ತನಿಖೆ ಮಾಡ್ಬೇಕು ಸರ್ ಇದು ಒಂದ್ ವೇಳೆ ಇದ್ರಲ್ಲಿ ಏನಾದ್ರು ಹಗರಣ ಬಂದ್ರೆ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಇದು ಒಂದೇ ಹೇಳಿಕೆ ಬೇಡಿಕೆ ರಾಜಶೇಖರ್ ಸರ್ ಹೇರು ಬಿ ಗ್ರಾಮ ಪಂಚಾಯತಿ ಸದಸ್ಯ ಒಂದು ಹೋಗಿಲ್ಲ ಸರ್ ಈಗ ಇವರು ಸೆಕೆಂಡ್ ಪಂಚಾಯತಿ ಅಧ್ಯಕ್ಷರಾದ ನಂತರ ಜುಲೈನಲ್ಲಿ ಇವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ ಇಲ್ಲಿವರೆಗೆ ಒಂದೇ ಒಂದು ಗ್ರಾಮ ಸಭಾ ಕೂಡ ಒಂದೇ ಸಾಮಾನ್ಯ ಸಭೆ ಆಗಿಲ್ಲ ಸರ್ ಸರ್ ಇವರಿಗೆ ಕೊಟ್ಟಿದ್ದೀನಿ ಹನ್ನೊಂದೇ ಮೂರನೇ ತಿಂಗಳ ಹನ್ನೊಂದು ತಾರೀಕು ಹತ್ತು ತಾರೀಕು ಕೊಟ್ಟಿನಿ ಸರ್ ಅದನ್ನು ಡಿಟೇಲ್ ಅದ ನನ್ನ ಬಳಿ ಅಲ್ಲಿ ಗಾಡಿ ಅದ ಸರ್ ಅದನ್ನು ದಾಖಲಾತಿ ತಗೊಂಡಿದ್ದೀನಿ ನಾನು ಇಒ ಸರ್ಗೆ ಕೊಟ್ಟಿನಿ ಸಿ ಕೊಟ್ಟಿದ್ದೀನಿ ಆದ್ರೂ ಕೂಡ ಏನು ರೆಸ್ಪಾನ್ಸ್ ಮಾಡಿಲ್ಲ ಸರ್ ಇಲ್ಲಿವರೆಗೆ ಹಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು ಪಂಚಾಯತ್ ಅಭಿವೃದ್ಧಿ ಪಂಚಾಯತ್ ಅಧ್ಯಕ್ಷರಾಗಿರ್ಬೋದು ಹಾಂ ಸರ್ ಪ್ರತಿ ತಿಂಗಳು ಒಂದು ಮೀಟಿಂಗ್ ಮಾಡಲೇಬೇಕು ಅಂತ ಪ್ರತಿ ತಿಂಗಳು ಮಾಡಿಲ್ಲ ಅಂದ್ರೆ ಎರಡು ತಿಂಗಳಿಗೊಮ್ಮೆ ಮಾಡ್ಬೇಕಲ್ಲ ಸರ್ ಪ್ರತಿ ತಿಂಗಳು ಮಾಡಲೇಬೇಕು ಸರ್ ಕನಿಷ್ಠ ಪಕ್ಷ ಎರಡು ತಿಂಗಳಿಗೊಮ್ಮೆ ಮಾಡೇ ಮಾಡಬೇಕು ಸರ್ ಇವರೊಟ್ಟೆ ಹದಿನೈದು ತಿಂಗಳ ಸರ್ ಇಲ್ಲಿವರೆಗೆ ಒಂದೇ ಒಂದು ಯಾವ ರೀತಿ ಮೀಟಿಂಗ್ ಇಲ್ಲ ಮತ್ತೆ ಸರ್ ಈಗ ತೋರಿಸಿ ದಾಖಲಾತಿ ನಾನು ಬಿಲ್ಗಳು ಎಲ್ಲೆಲ್ಲಿ ಮಾಡಿ ಯಾವ ಏಜೆನ್ಸಿದೊಳಗೆ ವರ್ಕ್ ಮಾಡ್ಯಾರ ಯಾವ ಏಜೆನ್ಸಿ ದುಕಾನದೊಳಗೆ ಏನೇನು ತೊಗೊಂಡೋಗ್ಯಾರ ಅವೆಲ್ಲ ಸರ್ ಗೊತ್ತಾಗಬೇಕಲ್ಲ ಸರ್ ಯಾವ ಮೀಟಿಂಗ್ ದಾಖಲಾತಿಗಳು ಇಲ್ಲೇ ಇದ್ ತಗೊಂಡ್ಬಂದಿನಿ ಸರ್ ವಾರಕ್ಕೆ ಸಾಧ್ಯ ಅದವ್ರ ಸರ್ ಈಗ ಆಲ್ರೆಡಿ ಆರನೇ ತಿಂಗಳೊಳಗೆ ಸರ್ ಈಗ ಎರಡನೇ ಬಾರಿ ಕೊಡ್ತಾ ಬಗ್ಗೆ ಕ್ರಮ ತಗೋಬೇಕು ಯಾರು ಯಾರೇ ತಪ್ಪು ಮಾಡುವ ಇವತ್ತು ಪಂಚಾಯತಿ ಅವ್ರು ಏನು ತಪ್ಪು ಮಾಡಿದ್ದಾರೆ ಕಾರ್ಯ ಅವ್ರ ಸೆಕ್ರೆಟರಿ ಅವರು ಏನು ತಪ್ಪು ಮಾಡಿದ್ದಾರೆ ಆ ಒಂದು ಸೆಕ್ರೆಟರಿಗೆ ಇರ್ತಕ್ಕಂಥ ಜವಾಬ್ದಾರಿನೇ ಇಲ್ಲ ಸರ್ ಅವರಿಗೆ ಹದಿನೇಳು ತಾರೀಕು ಡ್ಯೂಟಿ ಬಂದು ಹದಿನೆಂಟನೇ ತಾರೀಕು ಹಾಜರಿ ಹಾಕಿ ಅಂದ್ರೆ ಸರ್ ಪಂಚಾಯಿತಿ ವ್ಯವಸ್ಥೆ ಏನು ಕೆಟ್ಟಿದೆ ಸರ್ ಇದು ಪೂರಾ ಹದಗೆಟ್ ಹೋಗಿದೆ ಅಂದಂಗೈತಿ ಸರ್ ಅದು ಸರ್ ರಾಜಶೇಖರ್ ಸರ್ ಹೆರುಬಿ ಗ್ರಾಮ ಪಂಚಾಯತ್ ಸದಸ್ಯ ನಾನೇ ಹೇಳಿ ಹೋಗ್ತೀವಿ ಸರ ಈ ಒಂದು ವೇಳೆ ಈ ಸಿ ಓರ್ಗಿ ಇ ಓರ್ಗಿ ಆರ್ ಸಿ ಓರಿಗೆ ಎಲ್ಲ ನಾವು ಮನವಿ ಅರ್ಜಿ ಕೊಟ್ಟು ಹೋಗ್ತೀವಿ ಸರ್ ಒಂದು ವೇಳೆ ಆರೋಳ ದಿನದಲ್ಲಿ ಇವ್ರು ಏನಾದ್ರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಇಲ್ಲೇ ಕೂತ್ ಪ್ರತಿಭಟನೆ ಮಾಡ್ತೀವಿ ಸರ್